ನಮಸ್ಕಾರ, ಇದು ಪಿತೃಪಕ್ಷದ ಮಾರ್ನಿಂಗ್ vlog ಆಗಿರುತ್ತೆ. ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಫಸ್ಟು ಮನೆಯೆಲ್ಲ ಕಸ ಗುಡಿಸ್ಕೊಳ್ಳೋಣ ಅಂತ ಬಾಗಿಲೆಲ್ಲ ಕಸ ಗುಡಿಸ್ಕೊತಾ ಇದ್ದೀನಿ. ಮನೇಲಿ ತುಂಬ ಕೆಲಸ ಇರೋದ್ರಿಂದಾಗಿ ನಾನು ನಮ್ಮ ಮನೆಯವರು ಸ್ವಲ್ಪ ಶೇರ್ ಮಾಡ್ಕೊಂಡು ಮಾಡೋಣ ಅಂತ ಅಂದ್ಬಿಟ್ಟು, ನಾನು ವೆಜಿಟೇರಿಯನ್ ಆಗಿರೋದ್ರಿಂದ ಅವರು ನಾನ್ ವೆಜಿಟೇರಿಯನ್ ಮಾಡ್ತೀನಿ, ನೀನು ವೆಜಿಟೇರಿಯನ್ ಮಾಡು ಅಂತ ಹೇಳಿದರು. ಹಾಗಾಗಿ ನಾನು ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡು ಪೂಜೆ ಮಾಡಿಕೊಂಡು ಆಮೇಲೆ ಅಡುಗೆ ಮಾಡ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೆ. ಫಸ್ಟು ಇಲ್ಲಿ ಕಸ ಗುಡಿಸ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಒರೆಸ್ಕೋತಾ ಇದ್ದೀನಿ. ಇದಾದ ನಂತರ ದೇವ್ರ ಮನೆಯನ್ನು ಕ್ಲೀನ್ ಮಾಡಿಕೊಂಡು ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡು ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇದೆಲ್ಲ ಮಾಡೋ ಅಷ್ಟರೊಳಗೆ ನಮ್ಮ ಮನೆಯವರು ಬಂದಿದ್ದರು. ಅವರು ನಾನ್ ವೆಜ್ಗೆ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೋತಾಯಿದ್ರು. ನಾನು ಅಷ್ಟರಲ್ಲಿ ದೇವ್ರ ಪಾತ್ರೆ ಎಲ್ಲನೂ ತೊಳ್ಕೊಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹೊರಗಡೆ ಬಾಗಿಲೆಲ್ಲನೂ ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡು ತುಳಸಿ ಕಟ್ಟೆ ಎಲ್ಲ ಕ್ಲೀನ್ ಮಾಡಿ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೆ. ದೇವ್ರ ಪಾತ್ರೆ ತೊಳಿಬೇಕಾದ್ರೆ ನಾನು ಸ್ವಲ್ಪ ನಿಂಬೆಹಣ್ಣು, ಹುಣಸೆಹಣ್ಣು, ಸ್ವಲ್ಪ ಉಪ್ಪು, ಸ್ವಲ್ಪ ಸಬೀನ ಪುಡಿ ಹಾಕಿ ತೊಳಿತೀನಿ. ಇದರಿಂದಾಗಿ ಬೇಗ ಫಾಸ್ಟಾಗಿ ತೊಳಿಬೋದು ಮತ್ತು ನಿಮಗೆ ಕ್ವಿಕ್ಕಾಗಿ ಅದು ನಿಮಗೆ ಕರೆ ಹತ್ರ ಇರುತ್ತಲ್ಲ ಆ ಥರ ಎಲ್ಲ ಹೋಗುತ್ತೆ, ನೀಟಾಗಿ ಪಾಲಿಶಾಗಿ ಚೆನ್ನಾಗಿ ಬರುತ್ತೆ. ಈಗ ತುಳಸಿ ಕಟ್ಟೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಅಷ್ಟರೊಳಗೆ ಪಾಪು ಇದ್ದಿದ್ಲು, ಅವಳಿಗೂ ಸ್ನಾನ ಮಾಡಿಸ್ಬಿಟ್ಟು ಅವಳನ್ನೂ ರೆಡಿ ಮಾಡೋಣ ಅಂತ ಅಂದ್ಕೊಂಡೆ. ಜಸ್ವಿಕ್ ಸ್ಕೂಲ್ಗೆ ಹೋಗಿದ್ರಿಂದಾಗಿ ಬರೋಷ್ಟ್ರೊಳಗೆಲ್ಲ ಕೆಲಸ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಫಸ್ಟು ಸ್ಯಾರಿ ಹಾಕ್ಕೊಂಡು ರಂಗೋಲಿನ ಹಾಕ್ಕೊಂಡೆ. ಈ ಥರ ಸಿಂಪಲಾಗಿ ಹಾಕ್ಕೊಂಡಿದ್ದೆ. ಈಗ ನಮ್ಮ ಮನೆಯವರು ಸ್ವಲ್ಪ ನಾನ್ ವೆಜ್ಗೆಲ್ಲ ರೆಡಿ ಮಾಡ್ಕೋತಾಯಿದ್ರು. ನಾನು ವೆಜ್ಗೆಲ್ಲ ರೆಡಿ ಮಾಡಿ ಆಗಲೇ ಎಲ್ಲ ಸೈಡಿಗೆ ಇಟ್ಟಿದ್ದೆ. ಜಸ್ವಿಕ್ ಅಷ್ಟರಲ್ಲಿ ಬಂದಿದ್ದೆ. ಅವನಿಗೆ ಫೋನಲ್ಲಿ ರೈಮ್ಸ್ ಹಾಕೊಟ್ಬಿಟ್ಟು ನಾನು ಇಲ್ಲಿ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡಿಕೊಂಡೆ. ನಮ್ಮ ಮನೆಯವರು ನಾನ್ ವೆಜ್ ಮಾಡ್ತಿದ್ದರಿಂದ ಅವರು ಪೂಜೆ ಮಾಡಲಿಲ್ಲ. ಅವರು ತಾತ ಅಜ್ಜಿಗೆ ಪೂಜೆ ಮಾಡ್ತೀನಿ, ದೇವ್ರ ಮನೆಯಲ್ಲಿ ನೀನು ವೆಜಿಟೇರಿಯನ್ ಅಲ್ವಾ, ನೀನು ಹಾಗಾಗಿ ಪೂಜೆ ಮಾಡು ಅಂತ ಹೇಳಿದರು. ಹಾಗಾಗಿ ನಾನು ಬಾಗಿಲು ಪೂಜೆ ಮತ್ತು ತುಳಸಿ ಪೂಜೆ ಮತ್ತು ದೇವ್ರ ಪೂಜೆನ ಮಾಡಿಕೊಂಡೆ. ಆಮೇಲೆ ಸ್ವಲ್ಪ ಈ ಥರ ಡಿಶಸ್ನೆಲ್ಲ ಮಾಡಿ ಸೈಡಿಗೆ ಇಟ್ಕೊಂಡು ನಾನು ಇಷ್ಟು ಮಾಡಿದ್ದೆ. ನಮ್ಮ ಮನೆಯವರು ನಾನ್ ವೆಜ್ ಮಾಡಿದರು. ನಾನು ನಾನ್ ವೆಜ್ನ ತಿನ್ನಲ್ಲ, ಅದರಿಂದಾಗಿ ನಾನು ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳಿಲ್ಲ ಏನೇನು ಮಾಡಿದ್ವಿ ಅಂತ. ಈ ಥರ ನಾವು ಪಿತೃಪಕ್ಷಕ್ಕೆ ಇಟ್ಬಿಟ್ಟು ಪೂಜೆ ಮಾಡ್ಕೊಂಡ್ವಿ. ದೇವ್ರ ಮನೆ ದೀಪ ಹಚ್ಚಿದ್ದೆ ನಾನು. ನಮ್ಮ ಮನೆಯವರು ಈ ಥರ ಇಲ್ಲಿ ಪೂಜೆ ಮಾಡ್ಕೋತಾಯಿದ್ರು. ಈ ಥರ ನಾವು ಪಿತೃಪಕ್ಷ ಹಬ್ಬನ ಮಾಡ್ಕೊಂಡ್ವಿ.
ಮಕ್ಕಳು ಈಗ ನೋಡ್ತಾಯಿದ್ರು ಅವರಪ್ಪ ಹೇಗೆ ಪೂಜೆ ಮಾಡ್ತಾರೆ ಅಂತ ನೋಡಿಕೊಂಡು ಅವನು ಇವಾಗ ನೆಕ್ಸ್ಟ್ ಅವರಪ್ಪನ ಜೊತೆ ನಿಂತ್ಕೊಂಡು ಪೂಜೆ ಮಾಡಿಕೊಂಡ. ನಾವು ಜಾಸ್ತಿ ಏನು ವೆರೈಟೀಸ್ ಮಾಡಿರಲಿಲ್ಲ, ಒಂದು ಫಿಫ್ಟೀನ್ ವೆರೈಟೀಸ್ ಮಾಡಿದ್ವಿ. ಅದ್ರ ಜೊತೆಗೆ ಸ್ವಲ್ಪ ಕಾಳು, ಮೊಟ್ಟೆ ಅಂತ ಅಂದ್ಬಿಟ್ಟು ಅದೊಂದು ಫೈವ್ ವೆರೈಟೀಸ್ ಮಾಡಿದ್ವಿ. ಟೋಟಲಾಗಿ ಒಂದು ಟ್ವೆಂಟಿ ವೆರೈಟೀಸ್ ಮಾಡಿದ್ವಿ ಅಷ್ಟೇ. ಎಲ್ಲನೂ ಇಟ್ಬಿಟ್ಟು ಪೂಜೆ ಮಾಡ್ಕೊಂಡ್ವಿ. ನಾನು ಕೂಡ ಅಷ್ಟರಲ್ಲಿ ಪಾಪುಗೆ ಸ್ವಲ್ಪ ಏನಾದರೂ ತಿನ್ನಿಸ್ಬಿಟ್ಟು ರೆಡಿಯಾಗಿ ನಾನು ಪೂಜೆ ಮಾಡಿಕೊಂಡೆ. ನಾನು ಈ ಥರ ರೆಡಿಯಾಗಿದ್ದೆ. ಸ್ಯಾರಿ ಹಾಕ್ಕೊಂಡು ಸ್ವಲ್ಪ ಸಿಂಪಲಾಗಿ ರೆಡಿಯಾಗಿದ್ದೆ. ಈ ಥರ ನಾವು ಹಬ್ಬನ ಮುಗಿಸ್ಕೊಂಡ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you.